ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹಾಂ.
ಸರ್, ಇದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ.
ಮ್ಯಾಕ್ಸಿ ಟ್ರಕ್ಕು.
ಹಾಂ, ಹೇಳಿ.
ಮಾಡಲ್ ಎಷ್ಟು ಗಾಡಿ?
2018 ಸರ್.
2018?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಫಸ್ಟ್ ಪಾರ್ಟಿ ಆಗಿದೆ ಸರ್. ನಾವು ಸೆಕೆಂಡ್ ಪಾರ್ಟಿ, ಮುಂದೆ ತಗೊಳ್ಳೋರು ಮೂರನೇ ಪಾರ್ಟಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಓಕೆ, FC insurance ಕಟ್ಟಿ 2 ತಿಂಗಳಾಯ್ತು ಸರ್. ಒಂದು 9 ತಿಂಗಳೂ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನಾನು ನೋಡಲಿಲ್ಲ ಸರ್. ಫೋಟೋ ಬಿಡು ಅಂದ್ರೆ ಬೆಳಿಗ್ಗೆ ಬಿಡುತ್ತೆ.
Tyre condition?
ಹಾಂ ಸರ್, ಟೈರ್ ಕಂಡೀಷನ್ ಓಕೆ ಇದೆ ಸರ್. ಪೂರಾ ಟೈರಿಂದ ಹಿಡಿದು ಪಳಿಯಿಂದ ಹಿಡಿದು ಹಿಂದೆ ಡೋರ್ ಗೀರ್ ಎಲ್ಲ ಓಕೆ ಇದೆ ಸರ್ ಗಾಡಿ.
ಇಂಜಿನ್ ಚೆನ್ನಾಗಿದೆಯಾ?
ಓ, ಫುಲ್ ಕಂಡೀಷನ್. ನಾವು ಒಬ್ಬರೇ ಈಗ 1.5 ವರ್ಷ ಆಯ್ತು ನಾವು ತಂದು. ಪ್ರತಿಯೊಂದು ಕಂಡೀಷನ್ ಇದೆ ಸರ್. ಗಾಡಿ ತೊಗೊಳೋರು ಏನೈತಿ, ಡೈರೆಕ್ಟ್ ಹೋಗಿ ಓಡಿಸೋದು. ಒಂದು ವರ್ಷ ಬೇಕಾದ್ರೆ ಗ್ಯಾರಂಟಿ ಇದೆ. ಎಲ್ಲ ಪ್ರತಿಯೊಂದಿಂದ ಕ್ಲೋಸ್ ಪ್ಲೇಟಿಂದ ಹಿಡಿದು ಪ್ರತಿಯೊಂದು ಕೆಲಸ ಮಾಡ್ತೀವಿ. ನಮ್ಮದು ಒಂದು 10 ಎಕರೆ ಕಬ್ಬಿತ್ತು ತೋಟ. ಅದ್ರ ಕಡೆಯಿಂದ.
ಇವಾಗ ಲೊಕೇಶನ್ ಎಲ್ಲಿದೆ ಗಾಡಿ?
ನಮ್ಮದು ಸರ್ ಇಲ್ಲಿ ನಾರಾಯಣಪುರ, ನಾರಾಯಣಪುರಿಂದ ಲಿಂಗಸೂರಿಂದ ಈಚೆ. ನಾವು ನಾರಾಯಣಪುರ ಹತ್ರ, ಅಂದರೆ ಒಂದು ನಾರಾಯಣಪುರಿಂದ ಒಂದು 3-4 ಕಿಲೋಮೀಟ್ರ್ ಸರ್, ತಾಂಡೆ ಅಂತ.
ಲೋನ್ ಯಾವ್ದು ಇಲ್ಲ ಅಲ್ಲ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ? ಹಲೋ.
ಹಲೋ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ ಲೋನು?
ಹಾಂ, 1-1.5 ಲಕ್ಷ ಇರ್ಬೋದು ಸರ್. ನಾ ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಇವಾಗ ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟ್ ಒಂದು 5 ಲಕ್ಷ ಹೇಳ್ತೀವಿ ಸರ್. ಬಂದರೆ ನೆಗೋಷಿಯೇಟ್ ಮಾಡಿ ಕೊಡುವ ನಿಮ್ಮ ಕಡೆಯಿಂದ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಬರಲಿ ಸರ್ ಅವ್ರು. ಯಾಕಂದ್ರೆ ಈಗ ಅವ್ರು ಬಂದು ಟ್ರೈ
ಈಗ 5 ಲಕ್ಷ ಹೇಳ್ತಿದ್ದೀರಾ?
ಒಂದು ರೀಸನೇಬಲ್ ರೇಟಿಗೆ ಅವರು ಪಸಂದ್ ಮಾಡಿದರೆ ಏನೋ 10-20 ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡುವ ಸರ್, ಏನು ತೊಂದರೆ ಇಲ್ಲ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಿಕೊಡ್ತೀವಿ, ಗಾಡಿ ಕೊಡ್ತೀವಿ. ಅಂದರೆ ಗಾಡಿ ಏನು ಸರ್, ನಾವು ಕಂಡೀಷನ್, ಯಾಕಂದ್ರೆ ನಮ್ಮದು ಸ್ವಂತ ತೋಟ ಇರೋದ್ರಿಂದ ನಮ್ಮದು ಓನ್ ಯೂಸು. ಹೋಗಿ ಲೇಬರ್ ತರೋದು, ವಾಪಸ್ ಬಿಡೋದು ಅಷ್ಟೇ. ನಾವು ಬಾಡಿಗೆ ಅಲ್ಲಿ ಇಲ್ಲಿ ಕಳ್ಸೋದು ಏನಿಲ್ಲ. ಗಾಡಿ ಏಕದಮ್ ಗುಡ್ ಕಂಡೀಷನ್. ಯಾವುದೇ ಒಂದು ಮೆಕ್ಯಾನಿಕಲ್ ಆಗಲಿ ಪ್ರತಿಯೊಂದನಾಗ ಅವ್ರು ಕರ್ಕೊಂಬರಲಿ.
ಒಂದು 10 ಕಿಲೋಮೀಟ್ರ್ ಗಾಡಿ ಓಡಿಸ್ಲಿ ಸರ್, ಏನು ತೊಂದರೆ ಇಲ್ಲ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ, ಏನು ತೊಂದರೆ ಏನಿಲ್ಲ.
Thanks, thanks.
ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ ಸರ್. ಅವ್ರು ತೊಗೊಳ್ಳೋರು ಒಯ್ದರೆ ಒಂದು ಇಲ್ಲ.
Okay, thank you.